Paul Richard Alexander ಜನವರಿ 30, 1946ರಂದು ಅಮೆರಿಕದ Dallas ನಲ್ಲಿ ಜನಿಸಿದ ಪಾಲ್ ರಿಚರ್ಡ್ ಅಲೆಕ್ಸಾಂಡರ್ ಪೋಲಿಯೋ ರೋಗದಿಂದ ಬದುಕುಳಿದವರು. ಆದರೆ ನಮ್ಮ ನಿಮ್ಮಂತೆ ಸಾಮಾನ್ಯ ಜೀವನವನ್ನು ನಡೆಸಿಲ್ಲ. ಬದಲಿಗೆ 78 ವರ್ಷಗಳಿಂದ ಕಬ್ಬಿಣದ ಶ್ವಾಸಕೋಶದಲ್ಲಿ ವಾಸಿಸ್ತಾ ಇದ್ರು. ಅಮೆರಿಕದಲ್ಲಿ ಉಂಟಾಗಿದ್ದ ಪೋಲಿಯೋ ವೈರಲ್ ಡಿಸೀಸ್ಗೆ ಒಳಗಾಗಿದ್ದರು. ಆಗಿನ್ನೂ ಅವರು 6 ವರ್ಷದ ಪುಟ್ಟ ಬಾಲಕ. ಈ ರೋಗಕ್ಕೆ ಅಂದು ಸಾಕಷ್ಟು ಜನ ಬಲಿಯಾಗಿದ್ದಾರೆ. ಆ ಸಮಯದಲ್ಲಿನ್ನೂ ಪೋಲಿಯೋಗೆ ಪೂರ್ಣ ಪ್ರಮಾಣದಲ್ಲಿ ಲಸಿಕೆಯನ್ನು ಕಂಡು ಹಿಡಿದಿರಲಿಲ್ಲ. ಬದಲಾಗಿ ಕಬ್ಬಿಣದ ಮಷಿನ್ ಮೂಲಕ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು. ಅದನ್ನು ಬಳಸ್ತಕ್ಕಂತಹ ಎಲ್ಲರೂ ಸತ್ತು ಹೋಗಿದ್ದಾರೆ. ಬದುಕುಳಿದವರಲ್ಲಿ ಇವರೇ ಕೊನೆಯ ವ್ಯಕ್ತಿ ಮತ್ತು ಜೀವನ್ ಪರ್ಯಂತ ಪಾರ್ಶ್ವವಾಯುವಿಗೆ ಒಳಗಾಗಿದ್ದರು. ಜೀವನದಲ್ಲಿ ಸಾಧಿಸಲು ಗುರಿ ಹೊಂದಿದ್ದರೆ ಸಾಕು ಎಂಬುದಕ್ಕೆ ಇವರು ಜೀವಂತ ಸಾಕ್ಷಿಯಾಗಿದ್ದಾರೆ. ನಮ್ಮ ಹತ್ತಿರ ಅದಿಲ್ಲ ಇದಿಲ್ಲ ಅಂತ ಕೊರಗುವ ಜನರ ಮಧ್ಯೆ ಓಡಾಡಲಾಗದೆ ಕೂರಲಾಗದೆ ಜೀವನವಿಡೀ ಮಷೀನ್ನಲ್ಲೇ ಇದ್ದು ಜಯಿಸಿದ ಛಲಗಾರನ ಕತೆ. ಮನಸ್ಸಿದ್ದರೆ ಮಾರ್ಗ ಎನ್ನುವಂತೆ ಛಲಬಿಡದೆ ಅಲೆಕ್ಸಾಂಡರ್ Dallas ಇಂಡಿಪೆಂಡೆಂಟ್ ಸ್ಕೂಲ್ ಡಿಸ್ಟ್ರಿಕ್ಟ್ನ ಮೊದಲ ಹೋಮ್ ಸ್ಕೂಲ್ ವಿದ್ಯಾರ್ಥಿಯಾದರು. 1978ರಲ್ಲಿ ಟೆಕ್ಸಾಸ್ ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಅವರು ನ್ಯಾಯಾಲಯಕ್ಕೆ ಕಾನೂನು ಪರಿಭಾಷೆಯ ಬೋಧಕರಾಗಿ ನೇಮಕಗೊಂಡರು. ತನ್ನ ದೇಹವನ್ನು ನೇರವಾಗಿ ಹಿಡಿದಿಟ್ಟುಕೊಳ್ಳುವ ಮಾರ್ಪಡಿಸಿದ ಗಾಲಿ ಕುರ್ಚಿಯಲ್ಲಿ ನ್ಯಾಯಾಲಯದಲ್ಲಿ ಗ್ರಾಹಕರನ್ನ ಪ್ರತಿನಿಧಿಸುವಂತಹ ಕಾರ್ಯವನ್ನು ಮಾಡ್ತಾ ಇದ್ರು. ಅಲೆಕ್ಸಾಂಡರ್ ಇತ್ತೀಚೆಗೆ ಟಿಕ್ಟಾಕ್ ಖಾತೆಯನ್ನು ಕೂಡ ಪ್ರಾರಂಭಿಸಿದ್ದರು. ತಮ್ಮ ಜೀವನವನ್ನು ಚರ್ಚಿಸುವಂತಹ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ರು. ಅವರ ಮರಣದ ಸಮಯದಲ್ಲಿ ಅವರು 3,30,000ಕ್ಕೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿದ್ದು, ಕಬ್ಬಿಣದ ಶ್ವಾಸಕೋಶದಲ್ಲಿ ಹೆಚ್ಚು ಸಮಯ ಕಳೆದ ವ್ಯಕ್ತಿ ಎಂದು ಗಿನ್ನಿಸ್ ದಾಖಲೆಯಲ್ಲಿ ಗುರುತಿಸಲ್ಪಟ್ಟಿದ್ದಾರೆ. ಇದೀಗ ಮಾರ್ಚ್ 11, 2024ರಂದು 78ನೇ ವಯಸ್ಸಿನಲ್ಲಿ Dallas ನಲ್ಲಿ ನಿಧನರಾದರು. ಅಲೆಕ್ಸಾಂಡರ್ ತನ್ನ ಆತ್ಮಚರಿತ್ರೆಯಾದ 3 Minutes for a Dog: My Life in Iron Lung April 2020ರಲ್ಲಿ ಸ್ನೇಹಿತ ಮತ್ತು ಮಾಜಿ ನರ್ಸ್ ನಾರ್ಮನ್ ಡಿ ಬ್ರೌನ್ ಅವರ ಸಹಾಯದೊಂದಿಗೆ ಸ್ವಯಂ ಪ್ರಕಟಿಸಿದರು. ನೋಡಿ, ಇಷ್ಟೆಲ್ಲ ಸಾಧನೆಯನ್ನ ಒಂದು ಕಬ್ಬಿಣದ ಮಷೀನಲ್ಲಿಯೇ ಇದ್ದುಕೊಂಡು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು.
2018ರಲ್ಲಿ ಒಂದು ಸಂದರ್ಶನವೊಂದರಲ್ಲಿ ಅಲೆಕ್ಸಾಂಡರ್ ಅವರು ಉಸಿರಾಡಲು ಸಹಾಯ ಮಾಡಿದ ಕಬ್ಬಿಣದ ಶ್ವಾಸಕೋಶವನ್ನು ನನ್ನ ಸ್ನೇಹಿತ ಮತ್ತು ನನ್ನ ಶತ್ರು ಎಂದು ಹೇಳ್ತಾರೆ. ನಿಜವಾಗಲೂ ಪಾಲ್ ಸ್ಫೂರ್ತಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಇದಾಗಿತ್ತು ಪಾಲ್ ರಿಚರ್ಡ್ ಅಲೆಕ್ಸಾಂಡರ್ ಅವರ ಸ್ಫೂರ್ತಿದಾಯಕ ಜೀವನ. ಮತ್ತೊಂದು ವಿಷಯ, ಮತ್ತೊಂದು ವಿಡಿಯೋ. ಅಲ್ಲಿಯವರೆಗೂ ಕಲಿಯ ಹಾದಿಯಲ್ಲಿ, ಕಲಿಯ ಜೊತೆಯಲ್ಲಿ.